ಕೆಎಸ್ಆರ್ಟಿಸಿಯಲ್ಲಿ ಚಾರ್ಜಿಂಗ್ ಮ್ಯಾನ್ ಆಗಿ ವೃತ್ತಿ ಜೀವನ ಆರಂಭಿಸಿದ ಶಶಿಕುಮಾರ್ ತಿಮ್ಮಯ್ಯ ಅವರು ಈಗ ಒಬ್ಬ ಯಶಸ್ವಿ ಉದ್ಯಮಿ. ಬೆಂಗಳೂರಿನಲ್ಲಿ ಅಮೆರಿಕ ಮೂಲದ ಕಂಪನಿಯೊಂದಿಗೆ ಎಪಿಐಟಿ ಎಂಬ ಸಣ್ಣದೊಂದು ಸ್ಟಾರ್ಟ್ಅಪ್ ಆರಂಭಿಸಿ ಭಾರತ ಮಾತ್ರ ಅಲ್ಲದೆ Bangladesh, Malaysia, Nigeria, Kenya, Europe ಮತ್ತು ದಕ್ಷಿಣ ಏಷ್ಯಾ ಸೇರಿ ಹಲವು ದೇಶಗಳಲ್ಲಿ ಎಪಿಐಟಿ ಪ್ರಾಡಕ್ಟ್ ಬೇಡಿಕೆಯನ್ನ ಸೃಷ್ಟಿ ಮಾಡಿದ್ದಾರೆ. ಈ ಮೂಲಕ ಹಲವು ಮಂದಿಗೆ ಉದ್ಯೋಗ ಕೊಟ್ಟಿದ್ದಾರೆ. ಹಾಗಾಗಿ ಶಶಿಕುಮಾರ್ ತಿಮ್ಮಯ್ಯ ಅವರಿಗೆ Zee Kannada News Achievers Award ನೀಡೋಕೆ ನಾವು ಹೆಮ್ಮೆ ಪಡುತ್ತೇವೆ.
ಅವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಪ್ರೀತಿಪೂರ್ವಕ ಚಪ್ಪಾಳೆಗಳೇ ನಮ್ಮ ಕಾರ್ಯಕ್ರಮ ಯಶಸ್ವಿಯಾಗೋದಕ್ಕೆ ಕಾರಣ.
Zee achievers award ಪಡೆದುಕೊಂಡಿರುವಂತಹ ಶಶಿಕುಮಾರ್ ತಿಮ್ಮಯ್ಯ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಸೊ ಬನ್ನಿ, ಅವರನ್ನ ಮಾತನಾಡಿಸೋಣ. ಹಲೋ ಸರ್, ಮೊದಲನೇದಾಗಿ congratulations.
Thank you very much.
ನಿಮ್ಮ ಒಂದು ಸಾಧನೆಗೆ ಸಂದ ಗೌರವ ಅಂತಲೇ ಹೇಳ್ಬೋದು. ಏನು ಹೇಳೋಕೆ ಇಷ್ಟಪಡ್ತೀರಾ ಈ ಸಂದರ್ಭದಲ್ಲಿ?
ಪ್ರಥಮವಾಗಿ ಜೀ ಕನ್ನಡ ನ್ಯೂಸ್ಗೆ ನನ್ನ ಅನಂತ ಅನಂತ ಧನ್ಯವಾದಗಳು. ಸಾಧಕರನ್ನು, ಅಂದರೆ ಸಾಧನೆಯನ್ನು ಗುರುತಿಸೋದೊಂದು ದೊಡ್ಡ ಸಾಧನೆ ಅನ್ನೋದು ನನ್ನ ಭಾವನೆ. ಸೊ ನಾವು ಎಲೆಮರೆ ಕಾಯದಂಥ ನಮ್ಮಂಥವ್ರನ್ನ ಗುರುತಿಸಿ ಈ ಒಂದು ಪ್ರಶಸ್ತಿಯನ್ನು ಕೊಟ್ಟಿರೋದಕ್ಕೆ ಜೀ ಕನ್ನಡ ನ್ಯೂಸ್ಗೆ ಮತ್ತೊಮ್ಮೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸೋಕ್ಕೆ ನಾನು ಇಷ್ಟಪಡ್ತೇನೆ.
Okay sir, thank you sir, thank you so much.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.